ನೈಂಟಿ ಫೈವ್ ಪರ್ಸೆಂಟ್ನವರಿಗೆ ಜೆನೆಟಿಕ್ ಹಿಸ್ಟ್ರಿ ಇರುವುದಿಲ್ಲ.
ಇರೋದಿಲ್ಲ.
ಸೊ ಹಾಗಾಗಿ ಇವತ್ತಿಗೂ ಈ Alzheimer's Dimentia ಮದ್ ಅದಕ್ಕೆ ಕ್ಯೂರ್ ಮಾಡಲಿಕ್ಕೆ ಯಾವುದೇ ಮದ್ದು ಇಲ್ಲ.
ಸರ್, ನೀವು ನಾವು ನಾವು ನೀವು ಮಾತಾಡ್ತಾ ಇದ್ದ ಹಾಗೇನೆ ಈ ಕೋವಿಡ್ ಬಗ್ಗೆ ಮಾತಾಡ್ತಿದ್ವಿ.
ಸರಿ ಸರಿ ಸರಿ.
ಸೊ ಕೋವಿಡ್ ಮದ್ದನ್ನ ನೀವು ಸಜೆಸ್ಟ್ ಮಾಡಿದ್ರಿ, ರಿಸರ್ಚ್ ಮಾಡಿ.
ಹೌದು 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 ಹೌದು
ನನಗ್ ಗೊತ್ತಿರೋ ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ನನ್ನ ಫ್ರೆಂಡ್ಸ್ ಮಹಿಳೆಯರ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಕೇಳ್ತಾ ಇದ್ದೀನಿ.
ಸರಿ ಸರಿ ಹೌದು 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 ಹೌದು
ಈ ಮದ್ದು ಮಹಿಳೆಯರ ಮೆನ್ಸ್ಟ್ರುಯಲ್ ಸೈಕಲ್ ಮೇಲೆ, Hormonal imbalance ಮೇಲೆ ಅಥವಾ ಫಿಸಿಕಲ್ ಮೇಲೆ ತುಂಬಾ ಅಡ್ಡ ಪರಿಣಾಮವನ್ನ ಬೀರಿದೆ ಅನ್ನೋ ಒಂದು ಮಾಹಿತಿ ಇದೆ.
ಹೌದು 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 ಕರೆಕ್ಟ್ ಹೌದು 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 ಆ, ಇ- ಇ- ಇದು ಇದು ಖಂಡಿತ.
ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ ಸರ್?
ಆ್ಯಕ್ಚುಲಿ ಈಗ ನೀವು ಆ, ನಮ್ದಿದು ಕೋವಿಡ್ ವ್ಯಾಕ್ಸಿನ್ ಎರಡು ಕಂಪನಿಗಳು, ಒಂದು ಮಾಡರ್ನ ಮತ್ತು ಫೈಸರ್, ಅವರದ್ದು those two vaccine became very popular.
Pfizer, yeah, right.
So ಅದರ ಮೊದಲು ಏನಂತ ಹೇಳಿದರೆ ಇವರು ಆಸ್ಟ್ರಾಜೆನೆಕಾ ಅವರದ್ದೊಂದು ಕೋವಿಡ್ ವ್ಯಾಕ್ಸಿನ್ ಇತ್ತು.
ಹಾ ಹಾ
ಸೊ ಫಸ್ಟಿಗೆ ಲಾಂಚ್ ಆದದ್ದು ಅ- ಅವರದ್ದೇ.
ಹ್ಮ್
ಅದನ್ನು ನಿಮ್ಗೆ ಗೊತ್ತಿರ್ಬೋದು, ಭಾರತದಲ್ಲೇ ಅದನ್ನು ಲಾರ್ಜ್ ಸ್ಕೇಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದರು.
ಕರೆಕ್ಟ್, ರೈಟ್.
ಸೊ ಆ ಸಮಯದಲ್ಲಿ ಏನಾಯ್ತು ಅಂತ ಹೇಳಿದರೆ, ಆಗ ಕೋವಿಡಿಗೆ ಏನು ಮದ್ದು ಇರಲಿಲ್ಲ, ಎಲ್ಲರೂ ವ್ಯಾಕ್ಸಿನ್ ತಗೊಂಡ್ರು ಮತ್ತು ಆಸ್ಟ್ರಾಜೆನೆಕಾ ಮದ್ದನ್ನು ಎಷ್ಟೋ ಜನ ತಗೊಂಡ್ರು ಈ ಈ ಲೋಕದಲ್ಲಿ.
ಹ್ಮ್
ಕೊನೆಗೆ ಗೊತ್ತಾಯ್ತು ಏನಂತ ಹೇಳಿ, ಅದರ ಒಂದು ಮೇಜರ್ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ಹಾರ್ಟ್ ಪ್ರಾಬ್ಲಮ್.
ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ.
ಅದು ಹೌದು, ಅದೇನಾಗ್ತಂದ್ರೆ ಹಾರ್ಟಿಗೆ ಹಾರ್ಟಲ್ಲಿ ಒಂದು ಪೆರಿಕಾರ್ಡಿಯಂ ಅಂತ ಒಂದು ಲೇಯರ್ ಇದೆ, ಅದಕ್ಕೆ ಇನ್ಫ್ಲಮೇಷನ್ ಆಗಿ ಎಷ್ಟೋ ಜನರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರಿ ಹೋಗಿದ್ದಾರೆ.
ಹಾ ಹಾ ಓ ಮೈ ಗಾಡ್. ಹಾ
ಆದರೆ ನೀವು ಇದರಲ್ಲಿ ಏನಂತ ಹೇಳಿದರೆ, ನೀವು ಒಂದು ನೀವು ಮದ್ದು ಅಂತ ಹೇಳಿದರೆ ಅದರ ಸೈಡ್ ಎಫೆಕ್ಟ್ ಇದ್ದದ್ದೇ, ನಿಮಗೆ ಈ ಸೈಡ್ ಎಫೆಕ್ಟ್ ಅನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ ಓ ಹ್ಮ್ ಹ್ಮ್
ಆದರೆ ಈ ಕೋವಿಡ್ ಟೈಮಲ್ಲಿ ಏನಂತ ಏನಾಯ್ತು ಅಂತ ಹೇಳಿದ್ರೆ, ಈ ಆಸ್ಟ್ರಾಜೆನೆಕಾದವರ ಮದ್ದನ್ನು ಈ ಜಗತ್ತಿನ ಲಕ್ಷಾಂತರ ಜನ ತಗೊಂಡ್ರು.
ತೆಕ್ಕೊಳ್ಬೇಕಿತ್ತು.
ಸೊ ಹಾಗಾಗಿ ಅದರಲ್ಲಿ ಮೂರು ಪರ್ಸೆಂಟ್ ಜನರಿಗೆ ಈ ಸೈಡ್ ಎಫೆಕ್ಟ್ ಬಂದಿದೆ. ಸೊ ಹಾಗೆ ನೀವು ದೊಡ್ಡ ಪಿಕ್ಚರ್ ನೋಡಿದರೆ ಆ ಮದ್ದಿಂದ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಒಳ್ಳೆಯದಾಗಿದೆ.
ಓ ಹ್ಮ್ ಹ್ಮ್ ರೈಟ್,
ಕೆಲವು ಜನರಿಗೆ ಅಷ್ಟೇ ಈ ನಮ್ಮನೆ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿ ಬಂದು ಅವರು ಅವರದ್ದು they have to lose their life. So ಹಾಗೆ ಒಂದು ಮದ್ದು ಅಂತ ಹೇಳಿದರೆ ultimately it depends on volume.
life, yes, right
ಈಗ ಆ, ಇದು ಇದೇ ರೀತಿ ನೋಡಿದ್ರೆ ಈಗ ಆ, ಜಗತ್ತಿನಲ್ಲಿ ಬೇರೆ ಬೇರೆ ಮದ್ದುಗಳಿವೆ, ಅವುಗಳಲ್ಲಿಯೂ ನಿಮ್ಗೆ ಹಾರ್ಟ್ ಅಟ್ಯಾಕ್ ಬರುವ ಚಾನ್ಸ್ ಇದೆ.
ರೈಟ್,
ಆದರೆ ಕೋವಿಡ್ ಟೈಮಲ್ಲಿ ಈ ಆಸ್ಟ್ರಾಜೆನೆಕಾದವರ ಮದ್ದನ್ನು ಎಷ್ಟೋ ಜನ ತಗೊಂಡಿಂದ that became very center of attraction ಥರ ಆಗಿ ಹೋಯಿತು.
correct sir, correct correct.
So ಅದೇ ರೀತಿ ನೀವು ಇನ್ನೊಂದು ಹೇಳಿ ಅಂತ ಹೇಳಿದರೆ, ಹೌದು, ಅ- ಅದು ಖಂಡಿತ ಹೌದು, ಅದು ಖಂಡಿತ.
ಮಹಿಳೆಯರ ಮೇಲೆ ಇದು ಅಡ್ಡ ಪರಿಣಾಮವನ್ನ ಬೀರಿ.
ಈಗ ನೀವು ಮಾಡರ್ನ ಮತ್ತು ಫೈಸರ್ನವರ ವ್ಯಾಕ್ಸಿನ್ ತಗೊಂಡವರಿಗೆ ಅದರಲ್ಲಿ ಡೇಟಾ ತುಂಬ ಡೇಟಾ ಇದೆ which say that ಯಾರು ತಗೊಂಡ್ರೆ ಅವರದ್ದು ಈ ಆ, ಅವರದ್ದು ಆ, cycle ಅದು ಅದು ಅಪ್ಸೆಟ್ ಆಗ್ತದೆ, which is true.
ಹ್ಮ್ ಹ್ಮ್ Menstrual Okay
So ಆದ್ರೆ ಅ- ಅ- ಅದರ ಪ್ರಕಾರ ನಿಮಗೆ ಏನಂತ ಹೇಳಿ ಆ ಟೈಮ್ನಲ್ಲಿ ಬೇರೆ ಯಾವುದು ಮದ್ದು ಇರಲಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಆ, ಎಲ್ರಿಗೂ ಎಷ್ಟೋ ಗೌರ್ಮೆಂಟ್ ಅವರು ಅದನ್ನು ಮ್ಯಾಂಡೇಟ್ ಮಾಡಿಬಿಟ್ರು, ನೀವು ತಗೊಳ್ಳೇಬೇಕು ಅಂತಿಲ್ಲ, ನೀವು ಆಫೀಸಿಗೆ ಬರ್ಲಿಕ್ಕಿಲ್ಲ, ಆ ಥರ ಎಲ್ಲ ಮಾಡ್ಕೊಂಡ್ಬಿಟ್ರು.
ಸರ್, ಇನ್ನೊಂದು ಕ್ವಶನ್, ಅದು ಬರೀ ಮೆನ್ಸ್ಟ್ರುಯಲ್ ಸೈಕಲ್, Hormonal imbalance ಅಲ್ಲದಲನೆ ಅದೇನಾದ್ರೂ ಆಟೋ ಇಮ್ಯೂನ್ ರಿಲೇಟೆಡ್ ಏನಾದ್ರೂ ಡಿಸ್ಟರ್ಬೆನ್ಸ್ ಆಗೋದಕ್ಕೆ ಕಾರಣ ಇದೆಯಾ ಸರ್ ಅದು?
ಹೌದು, ಹೌದು. ಆ, ಹೌದು, ಇದರಲ್ಲಿ ಈಗ ನೀವು ಆ, ಈ ಕೋವಿಡ್ ವ್ಯಾಕ್ಸಿನ್ ಅದರ ಮೇನ್ ಅಂಶ ಏನಂತ ಹೇಳಿದ್ರೆ ಅದರಲ್ಲಿ ಒಂದು ಎಂ ಆರ್ ಎನ್ ಎ ಅಂತ ಹೇಳಿ ಅಂಶ ಇದೆ.
ಹಾ. ಹಾ.
ಸೊ ಎಂ ಆರ್ ಎನ್ ಅಂತ ಹೇಳಿ ನಿಮ್ಗೆ ಅದನ್ನು you can you call it as a messenger R N A.
Okay
So ಅದರದ್ದು ರೋಲ್ ಏನಂತ ಹೇಳಿದ್ರೆ, It will act like a post man ತರ.
ಹಾ.
ಅದು ಪೋಸ್ಟ್ ಮ್ಯಾನ್ ಬಂದು ಮನೆಗೆ ಬಂದು ಪೋಸ್ಟ್ ಸೊ ಅದೇ ತರ ಈ ಎಂ ಆರ್ ಎನ್ ಏನ್ ಮಾಡ್ತಾ ಅಂತ ಹೇಳಿದ್ರೆ, ನಮ್ಮ ಆ, ನಮ್ಮ ಸೆಲ್ ನಲ್ಲಿ ನ್ಯೂಕ್ಲಿಯಸ್ ಇದೆ.
Post ಕೊಟ್ಟೋ ಹಾಗೆ. ಹಾ.
ನ್ಯೂಕ್ಲಿಯಸ್ ಗೆ ಹೋಗಿ ಮಾತಾಡ್ತಿದೆ, ನೋಡು ಇಲ್ಲಿ ಈ ನಮ್ನೆ ಆಗ್ತಾ ಇದೆ ಅಂತ. ಆಗ nucleus will start working and it will start releasing antibodies against COVID virus.
Wow
ಆ ತರ ಅದರದ್ದು ಟೆಕ್ನಾಲಜಿ.
ಹಾ.
ಇನ್ನೊಂದೇನಂತ ಹೇಳಿದ್ರೆ, ಈ ಕೋವಿಡ್ ವೈರಸ್ ನ ಬಗ್ಗೆ ಈ ವ್ಯಾಕ್ಸಿನ್ ಮಾಡಿದ್ದು, that's also a very landmark innovation in the field of science.
ಹ್ಮ್
ಯಾಕಂದ್ರೆ ಇಷ್ಟರವರೆಗೆ ಕೋವಿಡ್ ಬರುವ ಮೊದಲು ಈ M R N A vaccine ಅಂತ ಮನುಷ್ಯನಿಗೆ ಕೊಟ್ಟದೇ ಇಲ್ಲ.
ಹ್ಮ್. ಅದೇ ಸರ್, ಹಿಂದಿನ ಕಾಲದಲ್ಲಿ ಜನರು ಎಷ್ಟು ಗಟ್ಟಿಮುಟ್ಟಾಗಿ, ದಷ್ಟಪುಷ್ಟವಾಗಿ, ಆರೋಗ್ಯವಾಗಿ ದಣದು ಆಹಾರವನ್ನ ಸ್ವೀಕಾರ ಮಾಡಿಕೊಂಡು ನೂರಾರು ವರ್ಷ ಬದುಕಿದ್ರು.
ಹೌದು.
ಈಗ ಆಧುನಿಕತೆ ಜಾಸ್ತಿ ಆಗ್ತಾ ಇದ್ದ ಹಾಗೇನು ಕೂಡ ಆಹಾರ ಪದ್ಧತಿನೂ ವೇರಿ ಆಗಿದೆ.
ಹೌದು.
ಈ ತರ ಭೀಕರ ರೋಗಗಳಿಗೆ ಆ, ಬಲಿಯಾಗುವಂತ ಸ್ಥಿತಿ ಬಂದಿದೆ.
ಹೌದು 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 ಹೌದು. ಅದೇ ಈಗ ಏನಾಗಿದೆ ಅಂತ ಹೇಳಿ, ಈಗ ನಿಮ್ಗೆ ನೋಡಿರುವ ಎಲ್ಲ ಕಡೆ ಈಗ ಸೆಡೆಂಟರಿ ಲೈಫ್ ಸ್ಟೈಲ್, ಎಲ್ಲರೂ ಏನೋ ಕೂತ್ಕೊಂಡು ಕೆಲಸ ಮಾಡೋದು, ಅದೇ ಜಾಸ್ತಿ ಆಗಿದೆ.
ಹಾ ಹಾ
ಸೊ ಒಂದ್ ಸ್ವಲ್ಪ ಮನುಷ್ಯನಿಗೆ ದೇಹಕ್ಕೆ Excercise ಬೇಕು.
ಹ್ಮ್
ನೀವು ಆ, ಹಿಂದಿನ ಕಾಲ ಆದ್ರೆ ನಿಮ್ಗೆ ಗೊತ್ತುಂಟು, ಎಲ್ಲ ಏನೋ ಹೊ- ಹೊಲಕ್ಕೆ ಹೋಗ್ತಿದ್ರು, ಹೋಗೋ ಮೊದಲು ಸರಿ ಊಟ ಮಾಡ್ಕೊಂಡು ಹೊಲ ಕೆಲಸ ಮಾಡ್ಕೊಂಡು ಬರ್ತಿದ್ರು.
ಹಾ ಹಾ
ಸೊ ಹಾಗಾಗಿ ಆ ನಮ್ನೆ ಇರೋ ನಿಮ್ದು ಜೀವ it was fit.
Fit for it.
ಹೌದು. ಈ ಸಲ ಈಗ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರದ್ದು ಒಂದು ರ್ಯಾಟ್ ರೇಸ್ ತರ ಆಗಿದೆ. ಎಲ್ಲರೂ ಮಕ್ಕಳದು ಫ್ಯಾಮಿಲಿ, ಕೆಲಸ, ಮತ್ತೆ ನಿಮ್ದು ಎಲ್ಲಿ ಹೋಗೋದು, ವೆಹಿಕಲ್ ಅಲ್ಲೇ ಹೋಗ್ತೀರಿ.
Correct. Right. ರೈಟ್
ಮತ್ತೆ ಯಾವಾಗಲೂ ನೋಡಿದ್ರೆ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತೀರಿ. ಸೊ ಹಾಗಾಗಿ Excercise is really important.
Correct.
ನಾವು ಮುಖ್ಯವಾಗಿ ಮನುಷ್ಯನಿಗೆ ಜೀವನದಲ್ಲಿ Excercise ಒಂದು ವಾರಕ್ಕೆ ನೀವು ಮಾಡ್ಲೇಬೇಕು.
ಹಾ ಹಾ
ಒಂದು ದಿವಸಕ್ಕೊಂದು ಹದಿನೈದು ನಿಮಿಷ Excercise ಮಾಡಿದ್ರೆ ನಿಮ್ಗೆ that will give you lot of ಹೌದು.
lot of benefits ಅಂತ. ಹಾ ಸರ್, ಈಗ ನೀವು
ವಿಜ್ಞಾನದಲ್ಲಿ ಸಮೇತ ಅದೇ ಇದೆ. ನಿಮ್ಗೆ ಈಗ ನೀವು ತುಂಬಾ ಸ್ಟಡೀಸ್ ಇದೆ. ನೀವು ಈಗ ಒಂದು ವಾಕಿಂಗ್ ಹೋಗಿ ಬಂದ್ರೆ ನಿಮ್ಮ ಬ್ರೈನ್ ಅಲ್ಲಿ ಒಂದು ಎಂಡಾರ್ಫಿನ್ ಅಂತ ಒಂದು ಹಾರ್ಮೋನ್
ಹಾ ಹಾರ್ಮೋನಲ್ ಜನರೇಟ್ ಆಗತ್ತೆ.
So that will give you that feel good factor.
Hmm hmm
So ಅದರಿಂದ ನಿಮ್ಮ ಆ, ಇಡೀ ದೇಹಕ್ಕೆ ತುಂಬಾ ಆ, ಲಾಭ ಇದೆ.
ರೈಟ್ ರೈಟ್ ಸರ್, ನಾವು ನಾನು ಈಗ ತಾನೇ ಡಿಸ್ಕಸ್ ಮಾಡ್ತಿದ್ದೆ ನಿಮ್ಮ ಹತ್ರ, ಇದರಿಂದ ಅಡ್ಡ ಪರಿಣಾಮ ಉಂಟಾಗತ್ತೆ ಅಂತ ಹೇಳಿ ಕೋವಿಡ್ ವ್ಯಾಕ್ಸಿನ್ ಇಂದ.
ಹೌದು. ಹೌದು.
ಅದಕ್ಕೆ ಅದನ್ನ ಓವರ್ಕಮ್ ಮಾಡೋದಕ್ಕೆ ಏನಾದ್ರೂ ಮೆಷರ್ಸ್ ಇದೆಯಾ ಸರ್ ಅದಕ್ಕೆ?
ಇದರಲ್ಲಿ ಆಕ್ಚುಲಿ ಈಗ ನೀವು ಈ ಆ, ಈ ಕೋವಿಡ್ ವ್ಯಾಕ್ಸಿನ್ ಬರೋ ಅಡ್ಡ ಆ,
ಪರಿಣಾಮನ ತಡೆಯಗಟ್ಟಕ್ಕೆ
ಅದರದ್ದು ಪರ್ಸೆಂಟೇಜ್ ತುಂಬಾ ಕಡಿಮೆ. ಅದು ಒಂದು ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನರಿಗಷ್ಟೇ ಈ ನಮ್ನಿ
ಎಫೆಕ್ಟ್ ಆಗೋದು.
ಸೊ ಹಾಗಾಗಿ ಅದನ್ನು ನಿಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಗ್ಯಾರಂಟಿ ನಿಮ್ಗೆ ಆ ನಮ್ನಿ ಸೈಡ್ ಎಫೆಕ್ಟ್ಸ್ ಬರ್ತಾ ಇರ್ತದೆ. ಬಟ್ ಇನ್ನೊಂದು ಏನಂತ ಹೇಳಿದ್ರೆ ಅದು ಆ ಸೈಡ್ ಎಫೆಕ್ಟ್ಗಳು it start to wear off, ಅದು it is not long last, ಅದು ಪರ್ಮನೆಂಟ್ ಅಲ್ಲ, ಒಂದು ಹೊರಟೋಗ್ತದೆ.
ಬಂದು ಹೊರಟೋಗುತ್ತೆ,
ನಿಮ್ಗೆ ಎರಡು ಮೂರು ವರ್ಷ ತನಕ ಆ ನಮ್ನಿ ಇರ್ಬೋದು, ಬಟ್ ಅದಾದ್ಮೇಲೆ ಹೋಗ್ತದೆ. ಇದು ರಿವರ್ಸಿಬಲ್ ಇದು.
ರೈಟ್ ಸರ್, ತುಂಬಾನೇ ಖುಷಿ ಆಯ್ತು, ತುಂಬಾ ಒಳ್ಳೆ ಮಾಹಿತಿಗಳನ್ನ ಹೇಳಿದ್ರಿ ನೀವು ಕೋವಿಡ್ ಬಗ್ಗೆ. ಆ ನಿಮ್ಮ ಬಗ್ಗೆ ಬರ್ತೀನಿ ಈಗ. ನೀವು ಪಿ ಎಚ್ ಡಿ ಮಾಡಿದ್ರಿ ಅಂತ ಹೇಳಿದ್ರಲ್ಲ ಇಲ್ಲಿ, ಆ ನಮ್ಮ ಭಾರತದಲ್ಲಾದ್ರೆ ಪಿ ಎಚ್ ಡಿ ರಿಸರ್ಚ್ ಮಾಡೋದು ಅಂದ್ರೆ ಒಂದು ಗೈಡ್ ಹತ್ರ ಥೀಸಿಸ್ ನ ಸಬ್ಮಿಟ್ ಮಾಡಬೇಕು, ಗೈಡ್ ಜೊತೆ ವರ್ಕ್ ಮಾಡಬೇಕು, ಅಪ್ರೂವ್ ಮಾಡಬೇಕು, ಮತ್ತೆ ನಮಗೆ ಆ ಪೇಪರ್ ನ ಪ್ರೆಸೆಂಟ್ ಮಾಡಬೇಕು, ವೈವೋ ಇರುತ್ತೆ, ಅದಾದ್ಮೇಲೆ ನಿಮ್ಗೆ ಪಿ ಎಚ್ ಡಿ ಗ್ರಾಂಟ್ ಆಗುತ್ತೆ. ಸೊ ಇಲ್ಲಿ ಯಾವ ರೀತಿ ಇರುತ್ತೆ ಸರ್?
ಸೊ ಈಗ ಅದೇ ನಮ್ಮ ಈಗ ನೀವು ಭಾರತ ದೇಶದಲ್ಲಿರೋ ಪಿ ಎಚ್ ಡಿ ಪ್ರೋಗ್ರಾಮ್ ನೋಡಿದ್ರೆ ಅದು it's based on U K system.
Okay.
So ಅಲ್ಲಿ ಹಾಗಾಗಿ ನಿಮ್ದು ನೀವು ನಿಮ್ದು ಮಾಸ್ಟರ್ಸ್ ನೀವು ಮಾಡಿ ಆದ್ಮೇಲೆ ನೀವು ಪಿ ಎಚ್ ಡಿಗೆ ಸೇರ್ಬೋದು. ಸೊ ಪಿ ಎಚ್ ಡಿ ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿ ನಿಮ್ಗೆ ಕ್ಲಾಸ್ಗಳಿಗೆ ಹೋಗ್ಲಿಕ್ಕಿಲ್ಲ. ನೀವು ಮೂರು ವರ್ಷ ನಿಮ್ದು ಪ್ರಾಜೆಕ್ಟ್ ಥೀಸಿಸ್ ರಿಸರ್ಚ್ ಅನ್ನು ಮಾಡಿ ನಿಮ್ದು ಅದೇ ನಿಮ್ದು ಕಂಪ್ಯೂಟರ್ ಸೈನ್ಸ್ ಇದ್ರೆ ನಿಮ್ಗೆ ಆನ್ಲೈನ್ ಮಾಡ್ಬೋದು.
ಕರೆಸ್ಪಾಂಡೆನ್ಸ್ ಅಲ್ಲೇ ಮಾಡಬಹುದು, ರೈಟ್.
ನಿಮ್ದು ಲ್ಯಾಬ್ ಬೇಸ್ಡ್ ವರ್ಕ್ ಇದೆ, ನೀವು ಲ್ಯಾಬ್ ಅಲ್ಲಿ ಮೂರು ವರ್ಷ ನಿಮ್ಮ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡಿ ಒಂದು ಹೊಸ ಸಂಶೋಧನೆ ಮಾಡಿ ಅದನ್ನು ನೀವು ಸೈಂಟಿಫಿಕ್ ಆರ್ಟಿಕಲ್ ನ ಹಾಗೆ ಪಬ್ಲಿಷ್ ಮಾಡಿದ ಮೇಲೆ ನಿಮಗೆ ವೈವಾ ಎಕ್ಸಾಮ್ ಎಲ್ಲ ಇರ್ತದೆ, ಅದನ್ನು ಮಾಡಿ ನೀವು you have to complete that.
Right.
ಆದ್ರೆ ಇಲ್ಲಿ ನಾರ್ತ್ ಅಮೆರಿಕಲ್ಲಿ ಏನಂತ ಹೇಳಿದ್ರೆ ಪಿ ಎಚ್ ಡಿ ಅಂತ ಹೇಳಿದ್ರೆ ನಿಮ್ಗೆ ಫಸ್ಟಿಗೆ ನಿಮ್ ನಿಮ್ಗೆ ಪಿ ಎಚ್ ಡಿ ಟೋಟಲ್ ನಿಮ್ಗೆ ಲೆಂತ್ ನಾಲ್ಕರಿಂದ ಐದು ವರ್ಷ ಆಗ್ತದೆ. ಅದ್ರಲ್ಲಿ ನೀವು ಸುರಿನ ಎರಡು ವರ್ಷ you have to take classes. You have to finish at least in three to five courses you have to finish. So ಅದ್ರಲ್ಲಿ ನೀವು ಯಾವ ಕೋರ್ಸ್ ತಗೊಳ್ಬೇಕಂತ ಹೇಳಿ ನಿಮ್ಮ ಪ್ರಾಜೆಕ್ಟ್ಗೆ ಮುಂದೆ ನಿಮ್ಗೆ ಯಾವ್ದು ಹೆಲ್ಪ್ ಆಗ್ತದೆ ಅದೇ ಟೈಪ್ ಕೋರ್ಸ್ ಅಂತ ತಗೊಳ್ಬೇಕು.
ರೈಟ್
ನಿಮ್ದು ಕೋರ್ಸ್ ಕೋರ್ಸ್ ಮುಗಿದ ಮೇಲೆ ಅದಕ್ಕೆ ನಿಮ್ಗೆ ಟೂ ಇಯರ್ಸ್ ಬೇಕಾಗ್ತದೆ. ಕೊನೆಗೆ ಮುಂದಿನ ಎರಡು ಅಥವಾ ಮೂರು ವರ್ಷ ನೀವು ನಿಮ್ಮ ಸಂಶೋಧನೆ ಬಗ್ಗೆ ಲ್ಯಾಬ್ನಲ್ಲಿ ಫೋಕಸ್ ಮಾಡಿಕೊಂಡು ನಿಮ್ಮ ಪ್ರಾಜೆಕ್ಟ್ ಫಿನಿಶ್ ಮಾಡಿ ನಿಮ್ಮ ಸೈಂಟಿಫಿಕ್ ಫೈಂಡಿಂಗ್ಸ್ ಅನ್ನು ಸೈಂಟಿಫಿಕ್ ಸಬ್ಮಿಟ್ ಮಾಡಬೇಕು.
ಸಬ್ಮಿಟ್ ಮಾಡಿ ರೈಟ್.
ಆ ತರ ಇದೆ
ಸರ್. ನೀವು ಹಲವಾರು ರಿಸರ್ಚ್ ಪೇಪರ್ಸ್ ನ ನೀವು ಪ್ರೆಸೆಂಟೇಶನ್ ಮಾಡಿದ್ದೀರಿ. ನನಗೆ ಒಂದು ಕುತೂಹಲಕಾರಿ ನಿಮ್ಮ ಇನ್ಫಾರ್ಮೇಶನ್ ಬಗ್ಗೆ ವೆಬ್ಸೈಟ್ ಅಲ್ಲಿ ನಾನು ನೋಡ್ತಿರುವಾಗ ಒಂದು ನನ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳಬೇಕು ಅನ್ನಿಸ್ತು. ನೀವು Neurological disorders ಬಗ್ಗೆ ರಿಸರ್ಚ್ ಮಾಡಿದಿರಿ, ಜೊತೆಗೆ ನೀವು ಒಂದು ಚೈನಾ ಆ ದೇಶಕ್ಕೆ ನೀವು ನ್ಯೂರೋಲಜಿ ಸಂಬಂಧಪಟ್ಟ ಹಾಗೆ ಕೆಲಸನ ಮಾಡ್ಲಿಕ್ಕೆ ಭಾಗವಹಿಸಿದ್ರಿ. ನೀವು ಮೆಡಿಕಲ್ ಕೆಮಿಸ್ಟ್ರಿ ಅವರು, ನ್ಯೂರೋಲಜಿಗೂ ಮೆಡಿಕಲಿಗೂ ಎಲ್ಲಿಯ ನಂಟು ಅಂತ ತಿಳ್ಕೋಬೇಕು ನಾನು.
ಸರಿ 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 ಶೂರ್ ಶೂರ್. ಅದೇ ನಾವು ಏನ ನಾನು ಸಣ್ಣದಿರುವ ಆಕ್ಚುಲಿ ನಮ್ಮ ಅಜ್ಜಿ, ನಮ್ಮ ತಂದೆದು ತಾಯಿ ನೋಡಿದ್ರೆ ಅವರಿಗೆ Alzheimer's Dimentia ಇತ್ತು.
ಓ.
ಸೊ ನನ್ಗೆ ಇವತ್ತಿಗೂ ನೆನಪಿದೆ, ನಾವು ಚಿಕ್ಕದಿರುವಾಗ ಅವರನ್ನು ನೋಡ್ಲಿಕ್ಕೆ ಹೋಗ್ತಿದ್ದೆವು, ಅವ್ರ ಹತ್ರ ಮಾತಾಡ್ತಾ ಇದ್ದೆವು.
ಹ್ಮ್
ಮಾತಾಡುವಾಗ ಅವ್ರದ್ದು ಏನು ರಿಯಾಕ್ಷನ್ ಇಲ್ಲ. ಇದಕ್ಕೆ ನಮ್ಮಲ್ಲೆಲ್ಲ ಕೆಪ್ಪು ಮುಪ್ಪು ಅಂತ ಹೇಳ್ತಾರೆ, ಇವರು ಇದು ಏಜ್ ಆಗಿದೆ, ನಿಮ್ಗೆ ಆಗ ನಿಮ್ಗೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ, ನಿಮ್ಗೆ ಏನು ಗೊತ್ತಾಗುದಿಲ್ಲ ಅಂತ.
ಮುಪ್ಪು, ರೈಟ್.
ಇವ್ನು ನಮ್ಗೆ ಆಗ ಸರಿ ನೆನಪಿದೆ, ನಮ್ಮ ತಂದೆ ಅವರ ಮಗ ಅವರು ಮುಂದೆ ನಿಂತ್ಕೊಂಡ್ರು ಅವರಿಗೆ ಗೊತ್ತಾಗ್ತಿಲ್ಲ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಕಂಡುಹಿಡಿಯಕ್ಕಾಗ್ತಾ ಇಲ್ಲ. ಹ್ಮ್
ಕೊನೆಗೆ ಅವರಿಗೆ ಪ್ರತಿಯೊಂದು ರೀತಿಯಲ್ಲಿ ಅವರಿಗೆ ಸಹಾಯ ಬೇಕು, ಅವರಿಗೆ ಅವರಷ್ಟಕ್ಕೆ ಅವರ ಕೆಲಸ ಮಾಡ್ಕೊಳ್ಳಿಕ್ಕೆ, ಬಟ್ ಅವರು ಯಾರು ಅಂತಲೇ ಗೊತ್ತಾಗೋದಿಲ್ಲ.
ಕರೆಕ್ಟ್, ಮಾಡ್ಲಿಕ್ಕಾಗಲ್ಲ ಪಾಪ.
ಸೊ ಹಾಗಾಗಿ ನನಗೆ ಸಣ್ಣದಿಂದಲೂ ಈ Alzheimer Dimentia ಬಗ್ಗೆ ಒಂದು ನನಗೆ ಗೊತ್ತಾಗಿತ್ತು, ಈ ಥರನೂ ಆಗ್ತದೆ ಅಂತ ಹೇಳ್ಕೊಂಡು.
ರೈಟ್.
ಕೊನೆಗೆ ಹಾಗೆ ನಂದು ನಾನು ನಂದು ಇಲ್ಲಿ ಪಿ ಎಚ್ ಡಿ ಮುಗಿದ ಮೇಲೆ ನಾನು ಅಮೇರಿಕಾದಲ್ಲಿ ಪೋಸ್ಟ್ ಡಾಕ್ಟರಲ್ ಫೆಲೋಶಿಪ್ ಮಾಡಿದ್ದೆ ಎರಡು ವರ್ಷ.
ಹ್ಮ್ ಹ್ಮ್
ಸೊ ಆಗ ನನಗೆ ಅಲ್ಲಿ ಈ ಅಲ್ಝೈಮರ್ಸ್ ಬಗ್ಗೆ ತುಂಬ
ಮಾಹಿತಿ
ಮಾಹಿತಿ ಗೊತ್ತಾಯಿತು, ಮತ್ತು ನನಗೆ ಅದರ ಮೇಲೆ ತುಂಬ ಇಂಟ್ರೆಸ್ಟ್ ಗೊತ್ತಾಯಿತು.
ವಾವ್.
ಯಾಕಂದರೆ ಬ್ರೈನ್ ಅಂತ ಹೇಳಿ ನಮ್ಮ ಬಾಡಿದ ಮೋಸ್ಟ್ ಕಾಂಪ್ಲೆಕ್ಸ್ ಆರ್ಗನ್.
ರೈಟ್.
ಸೊ ಹಾಗಾಗಿ ನನಗೆ ಅದರ ಬಗ್ಗೆ ನನಗೆ ಏನು ಅಂತ ಅದರ ಅದು ಹೇಗೆ ಕೆಲಸ ಮಾಡ್ತದೆ ಮತ್ತು ಈ Alzheimer ಡೆಮೆನ್ಷಿಯಾಕ್ಕೆ ಅದಕ್ಕೆ ಏನು ಕನೆಕ್ಷನು, ಅದರಿಂದ ನಮ್ಗೆ ಏನಾದರೂ ಮದ್ದನ್ನು ತಯಾರು ಮಾಡ್ಲಿಕ್ಕೆ ಆಗ್ತದೆ ಅಂತ ನಂಗೆ ಅದರ ಬಗ್ಗೆ ತುಂಬ ಕುತೂಹಲ ಇತ್ತು.
ಹ್ಮ್ ಸರ್, ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ ಈ ಕಾಯಿಲೆನ ತಡೆಗಟ್ಟಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಇದು ಹೆರಿಡಿಟ್ರಿನಾ ಅಥವಾ ಇದು ಯಾವ ಯಾರಿಗ್ ಬೇಕಾದ್ರೂ ಸಡನ್ ಆಗಿ ಆಗ್ಬೋದಾ?
ಸರಿ, ಹೌದು, ಹ್ಮ್ ಹೌದು ಹೌದು. ಅದೇ ನೀವು ಇದು ಅಲ್ Alzheimer ಡಿಸೀಸ್ನ ಕಾಸನ್ನು ಕೇಳಿದ್ರೆ ನಿಮ್ಗೆ ಇದು ಯಕ್ಷ ಪ್ರಶ್ನೆ ಅಂತ ಹೇಳಿದ್ರೆ ಅದರಲ್ಲಿ ಆಶ್ಚರ್ಯ ಇಲ್ಲ.
<laughs> ಹ್ಮ್
ಯಾಕಂದ್ರೆ ಇದ್ರಲ್ಲಿ ನೀವು ಇದು genetic cause only five percent, ninety five percent ಅವರಿಗೆ ಜೆನೆಟಿಕ್ ಹಿಸ್ಟ್ರಿ ಇರುವುದಿಲ್ಲ.
O ಇರೋದಿಲ್ಲ.
ಸೊ ಹಾಗಾಗಿ ಇವತ್ತಿಗೂ ಈ Alzheimer's Dimentia ಮದ್ ಅದಕ್ಕೆ ಕ್ಯೂರ್ ಮಾಡಲಿಕ್ಕೆ ಯಾವುದೇ ಮದ್ದು ಇಲ್ಲ.
ಹ್ಮ್ ಹ್ಮ್
ಈಗ ಇಡೀ ಜಗತ್ತಿನಲ್ಲಿ ನೀವು ಈಗ ಹಾರ್ಟ್ ಪ್ರಾಬ್ಲಮ್ ನೋಡಿ, ಡಯಾಬಿಟಿಸ್ ನೋಡಿ, ಅದಕ್ಕೊಂದು ನಿಮಗೆ ಇಪ್ಪತ್ತರಿಂದ ಮೂವತ್ತು ಡ್ರಗ್ ಇದೆ.
ಹ್ಮ್ ಹ್ಮ್
ಆದರೆ Alzheimer's ಡೆಮೆನ್ಷಿಯಾಗೆ ಈಗ ಇರುವ ಡ್ರಗ್ ಬರೀ ಆರೇ ಡ್ರಗ್ ಇಡೀ ಜಗತ್ತಿನಲ್ಲಿ.
ಓ
ಅದರಲ್ಲೂ ಎರಡು ಡ್ರಗ್ಗಳು ಲಾಂಚ್ ಆದದ್ದು ಕಳೆದ ಎರಡು ವರ್ಷದಲ್ಲಿ ಹೊಸ ಡ್ರಗ್ ಬಂದಿದೆ.
ಕರೆಕ್ಟ್.
ಕಳೆದ ಇಪ್ಪತ್ತು ವರ್ಷದಿಂದ Alzheimer ಡಿಸೀಸ್ಗೆ ಇದ್ದ ಡ್ರಗ್ ನಾಲ್ಕೇ ಡ್ರಗ್, ಈಗ ನಾವು ಆರು ಡ್ರಗ್ ಇದೆ.
ಓ
ಸೊ ಅದು ಅಷ್ಟೇ ಏನಂತ ಹೇಳಿದ್ರೆ ಈ Alzheimer ಡಿಸೀಸ್ ಇರುವ ಮದ್ದು ನೀವು ತಗೊಂಡ್ರೆ ಅದು ನಿಮಗೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಅಷ್ಟೇ ಕೊಡ್ತದೆ, ಅದು ಪರ್ಮನೆಂಟ್ ಕ್ಯೂರ್ ಅಲ್ಲ.
ಹ್ಮ್ ಪರ್ಮನೆಂಟ್ ಆಗಿರೋ ತಾತ್ಕಾಲಿಕ.
ಹೌದು, ತಾತ್ಕಾಲಿಕ.
ಈ Neurological disorders ಬಗ್ಗೆ ನಾನು ಇನ್ನೊಂಚೂರು ತಿಳ್ಕೊಬೇಕು ಸರ್.
ಹೌದು ಹೌದು, ಸರಿ ಕೇಳಿ ಕೇಳಿ.
ಈ ನರ ದೌರ್ಬಲ್ಯತೆ, ಈ ಮನುಷ್ಯನ ಒತ್ತಡದಕ್ಕೋಸ್ಕರ ನರ ದೌರ್ ದೌರ್ಬಲ್ಯತೆ ಆಗುತ್ತೋ ಅಥವಾ ನಮ್ಮ ಆಹಾರ ಪದ್ಧತಿಗೆ ನರ ದೌರ್ಬಲ್ಯತೆ ಉಂಟಾಗುತ್ತೋ?
ಹೌದು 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 ಸರಿ. ಸೊ ಇದರಲ್ಲಿ ನೀವು ನೋಡಿದ್ರೆ ಒಂದು ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಪ್ರಾಸೆಸ್ಡ್ ಫುಡ್ ತುಂಬಾ ತಿಂತಾರೆ ಜನರು.
ಕರೆಕ್ಟ್. ಪ್ರಿಸರ್ವೇಟಿವ್.
ಹಾಗೆ ಹೌದು, ಎಲ್ಲ ಈಗ ನೀವು ಒಂದು ನೀವು ಅಂಗಡಿಯಲ್ಲಿ ಏನಾದರೂ ಪ್ಯಾಕೇಜ್ ಫುಡ್ ತಗೊಂಡು ಬಂದ್ರೆ ಅದರಲ್ಲಿ ಆ ಆ ವೆಜಿಟೇಬಲ್ ಅಥವಾ ಫುಡ್ಡಿನ ಅಂಶ ಕಡಿಮೆ, ಬಟ್ ನಿಮಗೆ ಬೇರೆ ಅದ್ರ ಕಲರಿಂಗ್ ಫ್ಲೇವರಿಂಗ್ ಅದೇ ಇರ್ತದೆ.
ಹಾ ಹಾ <laughs> ಅದೇ ಆಕರ್ಷಣೆ ಆಗತ್ತೆ,
ಹೌದಾ? ಅದು ಮತ್ತೆ ಈಗ ಈಗಿನ ಜೀವನವೇನಾಗಿದೆ ಅಂತ ಹೇಳಿದ್ರೆ ನಮಗೂ ಎಲ್ಲರೂ ಕೆಲಸ ಮಾಡ್ಕೊಂಡೆಲ್ಲ ಬ್ಯುಸಿ ಇದ್ದಾರೋ, ಅಲ್ಲಿ ಅಂಗಡಿಯಲ್ಲಿ ನಿಮಗೆ ಮ್ಯಾಕ್ಡೊನಾಲ್ಡ್ಸಿಗೆ ಹೋದ್ರೆ ಕೆಲವು ನಿಮ್ಗೆ ಕಡಿಮೆ ರೇಟಿಗೆ ಸಿಗ್ತದೆ, ನೀವು ಎಷ್ಟು ಸಿಕ್ಕುವಾಗ ಯಾಕಪ್ಪ ಅಂತ ಅದನ್ನೇ ತಗೊಂಡು ಬರ್ತೀರಿ.
ರೆಡಿ ಸಿಕ್ಬಿಡತ್ತೆ. ರೈಟ್.
ಸೊ ಹಾಗಾಗಿ ನಿಮಗೆ ಈ ಪ್ರಾಸೆಸ್ ಫುಡ್ ಮತ್ತು especially there is solid evidence. ಈಗ red meat, red meat is very well known to cause Alzheimer's dementia.
hmm Oh
So process food and red meat, so there is ತುಂಬ ಅದರಲ್ಲಿ ಡೇಟಾ ಇದೆ.
hmm hmm
ಅದು ನಿಮಗೆ ಮುಂದೆ ಡೆಮೆನ್ಷಿಯಾ ದಂತ ಕಾಯಿಲೆ ಬರುವ ಚಾನ್ಸ್ ಇದೆ ಅಂತ.
ರೈಟ್. ಸರ್, ನಾನು ಓದ್ತಿರುವಾಗ ನೀವು ಕಮ್ಯುನಿಟಿ ಸರ್ವೀಸಸ್ ಕೂಡ ಮಾಡಿದಿರಿ, ಮತ್ತೆ ಜೊತೆಗೆ ನಿಮ್ಗೆ ಹಲವಾರು ಅವಾರ್ಡ್ಸ್ ಗಳು ಬಂದಿದೆ.
ಸರಿ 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 ಸರಿ
ನಮ್ಮ ಒಂಟಾರಿಯೋ ಸರ್ಕಾರ ಗವರ್ಮೆಂಟ್ ಇಂದನೂ ಕೂಡ ಅವಾರ್ಡ್ ಬಂದಿದೆ.
ಸರಿ ಸರಿ
ಅದನ್ನ ನಿಮ್ ಬಾಯಿಂದನೇ ಕೇಳ್ಬೇಕು ಅಂತ ಆಸೆ ಇದೆ. ನೀವೇ ನಮ್ ವೀಕ್ಷಕರಿಗೆ ನಮ್ಗೆ ಹೇಳಿ ಸರ್.
ಅಲ್ಲ, ಏನಿಲ್ಲ, ಅದೆಲ್ಲ ಏನಂದ್ರೆ ಕೆಲಸ ನಾನು ಮಾಡ್ಕೊಂಡಿರುವಾಗ ಇದೆಲ್ಲ ಈ ತರ ಒಂದು ಉಮ್, ಆ, ಪ್ರಶಸ್ತಿಗಳ ಸಿಗ್ತಾ ಹೋಯಿತು. ಯಾಕಂದ್ರೆ ನಾವು ಈ Alzheimer's ಬಗ್ಗೆ ನಾನು ನಮ್ಮ ಲ್ಯಾಬ್ನಲ್ಲಿ ಕಳೆದ ಒಂದು ಹದಿನಾರು ವರ್ಷ ಇದರ ಬಗ್ಗೆ ಆ, ಸಂಶೋಧನೆ ಆಮ್, ಮಾಡ್ತಾ ಇದ್ದೇವೆ.
ಮಾಡ್ತಿದ್ರಿ.
ಮತ್ತೆ ನಮ್ಮ ಲ್ಯಾಬ್ನಲ್ಲಿ ಅದರ ಬಗ್ಗೆ ನಾವು ಆ, ಅದರದ್ದು ಮೆಕ್ಯಾನಿಸಮ್ ಅನ್ನು ಸ್ಟಡಿ ಮಾಡ್ತಾ ಇದ್ದೇವೆ, Alzheimer Dimentia ಯಾಕೆ ಬರ್ತಿದೆ ಅಂತ ಹೇಳಿ.
ರೈಟ್ ರೈಟ್
ಸೊ ಹಾಗೆ ನಾವು ನಾವು ಮಾಡಿದ ಆ, ಮ್, ಸಂಶೋಧನೆಯಿಂದ ನಮಗೀಗ ಅದರದ್ದು ಕೆಲವು ಮೆಕ್ಯಾನಿಸಮ್ ಗೊತ್ತಾಗಿದೆ.
ಸಂಶೋಧನೆ ಹಾ
ಸೊ ಅದರ ಮೂಲಕ ನಮಗಿನ್ನು ಮದ್ದನ್ನು ಆ, ತಯಾರಿಸಬಹುದು.
ಹ್ಮ್
ಮತ್ತು ಅದಷ್ಟಲ್ಲದೆ ನಮ್ಮ ಲ್ಯಾಬ್ನಲ್ಲಿ ನಾವು ಸಂಶೋಧನೆ ಮಾಡಿದ ಕೆಲವು ಮದ್ದುಗಳು ಈಗ ಕಮರ್ಷಿಯಲೈಸ್ ಆಗಿದೆ.
ಹ್ಮ್ ರೈಟ್
ಸೊ ಮಾರ್ಕೆಟ್ನಲ್ಲಿ ಇದೆ, ಬಟ್ ಅದು ಮನುಷ್ಯರಿಗೆ ಟ್ರೀಟ್ಮೆಂಟಿಗಲ್ಲ, but only for lab purpose.
right
ಈಗ ನಿಮಗೆ Alzheimer ಬಗ್ಗೆ ಸಂಶೋಧನೆ ಮಾಡಲಿಕ್ಕೆ ನಿಮಗೆ ಕೆಲವರು ಕೆಲವು ಟೂಲ್ಸ್ ಅಂತ ಹೇಳ್ತಾರೆ. ಸೊ ಆ ಟೈಪ್ ಟೂಲ್ಸ್ ಎಲ್ಲ ನಮ್ಮ ಲ್ಯಾಬಿನ ನಾವು ಸಂಶೋಧನೆ ಮಾಡಿ ಅದನ್ನು ತಯಾರು ಮಾಡಿದ್ದೇವೆ.
ರೈಟ್ ವಾವ್
ಸೊ ಅದನ್ನೆಲ್ಲ ಹಾಗೆ ನೋಡ್ಕೊಂಡು ನಮ್ಗೆ ಒಂಟಾರಿಯೋ ಗೌರ್ಮೆಂಟ್ ಇಂದ ಒಂದು ಆ, ಆ, ಕರಿಯರ್ ಅವಾರ್ಡ್ ಸಿಕ್ಕಿದೆ.
ಪುರಸ್ಕಾರಗಳು ಬಂದಿದೆ.
ಹೌದು, thank you, thank you.
Congratulation sir. So ಈಗಿನ ಮಕ್ಕಳಲ್ಲಿ ಒಂದೇ ಒಂದು ಆಸೆ ಇರುತ್ತೆ, ಲೈಕ್ ಭಾರತದಲ್ಲೇ ಆಗ್ಲಿ ಇಲ್ಲಿ ಆಗ್ಲಿ, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ ಪ್ರೊಫೆಸರ್ ಆಗ್ಬೇಕು, ಆತರ ಇರುತ್ತೆ.
ಹೌದು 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 ಹೌದು
ಈ ನನ್ನ ಮಗ ಈ ರಿಸರ್ಚ್ ಫೀಲ್ಡ್ ಅಲ್ಲಿ ಯಾಕೆ ಹೋಗ್ಬಾರ್ದು, ನನ್ನ ಮಗ ಬಿ ಫಾರ್ಮ್ ಯಾಕೆ ಮಾಡಬಾರ್ದು, ಡಿ ಫಾರ್ಮ್ ಯಾಕೆ ಮಾಡಬಾರ್ದು, ಯಾಕೆ ಈ ರಿಸರ್ಚ್ ಫೀಲ್ಡ್ ಅಲ್ಲಿ ಬರಬಾರ್ದು ಅನ್ನೋದು ತಂದೆ ತಾಯಿಗಳು ಮಾಡಲ್ಲ.
ಸರಿ ಸರಿ ಹೌದು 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 ಸರಿ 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 ಹೌದು
ಅಕಸ್ಮಾತ್ ಆಗಿ ಮಕ್ಳುಗಳು ರಿಸರ್ಚ್ ಫೀಲ್ಡ್ ಅಲ್ಲಿ ಮನೋಭಾವನೆ ಬರ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡ್ರೆ ಅವ್ರಿಗೆ ಏನು ಮಾಹಿತಿ ಹೇಳ್ತೀರಿ ನೀವು?
ಹೌದು, ಅದೇ ಇನ್ನೊಂದೇನು, ಅದೇ ನಮ್ಮಲ್ಲಿ ಆ, ಹೆಚ್ಚಾಗಿದೆ ನಮಗೆ ಒಂದು, ನಾನೇನು ಎಷ್ಟು ನನ್ನ ಆ, ಜೀವನದಲ್ಲಿ ಕಲ್ತದೇನು ಅಂತ ಹೇಳಿದರೆ, ನಮ್ಮ ತಂದೆ ತಾಯಿಯವರು ನನಗೆ ಯಾ ಈ ಫೀಲ್ಡಿಗೆ ಹೋಗು, ಆ ಫೀಲ್ಡಿಗೆ ಹೋಗು ಅಂತೇಳಿ ಫೋರ್ಸ್ ಮಾಡಲೇ ಇಲ್ಲ.
ರೈಟ್
ಸೊ I think ಇದು ಅದು that is very important. ಏನು ಮಕ್ಕಳಿಗೆ ನಾವು ಅಡ್ವೈಸ್ ಏನು ಏನು ಹೇಳ್ಬೇಕಂತ ಹೇಳಿದರೆ, ನಿನಗೆ ಯಾವುದು ಫೀಲ್ಡಲ್ಲಿ ಇಂಟ್ರೆಸ್ಟ್ ಉಂಟು ಅದಕ್ಕೆ ಹೋಗು.
correct
ಯಾಕಂದರೆ ನಿಮಗೆ ನಮ್ಮ ಏನೋ ನಮ್ಮ ಭಾರತೀಯರ ಮ- ಮನೋಭಾವ, ಮಗ ಇಂಜಿನಿಯರಿಂಗ್ ಆದರೆ ಅಥವಾ ಡಾಕ್ಟರ್ ಆದರೆ ಸಕ್ಸಸ್ ಅಂತ.
ಕರೆಕ್ಟ್
ಬಟ್ ಹಾಗೆ ಹಾಗೆ ಅಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ತುಂಬ ಫೀಲ್ಡ್ ಇದೆ, ಬೇರೆ ಬೇರೆ ಫೀಲ್ಡ್ಗಳಿದೆ.
ರೈಟ್
ಈ ಮಕ್ಕಳಿಗೆ ಯಾವುದು ಕುತೂಹಲ ಯಾವುದರ ಫೀಲ್ಡಲ್ಲಿ ಇದೆ ಮತ್ತು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಅದನ್ನೇ ಅವರು ಪರ್ಸ್ಯೂ ಮಾಡಿಕೊಂಡು ಹೋದರೆ ಅವರು ಅದರಲ್ಲಿ ಸಕ್ಸಸ್ ಆಗೋದು ಗ್ಯಾರಂಟಿ.
ಗ್ಯಾರಂಟಿ ಇರುತ್ತೆ. ಹ
ಯಾಕಂದರೆ ಈಗ ನೀವು ನೋಡಿ, ಆ, ನಾವು ಈಗ ನೀವು ವಿಜ್ಞಾನಿ ಆಗಿ ಸ್- ನೀವು ಫೇಮಸ್ ಆಗಬೇಕಂತಿಲ್ಲ ಅಥವಾ ಸಕ್ಸಸ್ ಆಗಬೇಕಂತಿಲ್ಲ. ಈಗ even you go to any field, whether you go into cooking field or maybe you you want to become a chef, ಅಥವಾ ನಿಮಗೆ you want to become a singer.
hmm hmm right Correct
So ಅದೇ ಮಕ್ಕಳಿಗೆ ಅವರಿಗೆ ಯಾವುದು ಇಂಟ್ರೆಸ್ಟ್ ಉಂಟು ಅದರ ಬಗ್ಗೆ ನಮ್ಮ ತಂದೆ ತಾಯಿಯವರು ಅವರಿಗೆ ಅದನ್ನು ಅದರ ಬಗ್ಗೆ ಪ್ರೋತ್ಸಾಹ ಮಾಡಿಕೊಂಡು ಅವರು ಮುಂದೆ ಹೋದರೆ ಅವರಿಗೆ ಸಕ್ಸಸ್ ಆಗೋದು ಅದ್ರಲ್ಲಿ ಡೌಟೇ ಇಲ್ಲ.
ಪ್ರೋತ್ಸಾಹ ಮಾಡಿದ್ರೆ ಹ್ಮ್ ಹ್ಮ್ Right sir.
ಹೌದೌದು
ಸೊ ನೀವು ಆ, ನಾನು ಓದ್ತಿರೋ ಹಾಗೆ ಕಮ್ಯುನಿಟಿ ಸರ್ವಿಸಸ್ ಕೂಡ ಮಾಡಿದಿರಿ.
ಹೌದು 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 ಅಲ್ಲ ಅಲ್ಲ ಕಮ್ಯುನಿಟಿ ಸರ್ವಿಸ್ ಏನಂತ ಹೇಳಿ ನಾನು ಆ್ಯಕ್ಚುಲಿ ನಮ್ಮದು ನಿಮಗೆ ಗೊತ್ತಿರುವ ನಮ್ಮದು ಜಿ ಆರ್ ಕೆಯಲ್ಲಿ ನಂದಕುಮಾರ್ ಅವರು ನಮ್ಮದಿಲ್ಲಿ ನಮ್ಮ ಗ್ವೆಲ್ಫ್, ವಾಟರ್ಲೂ ಮತ್ತು ಟೊರೊಂಟೊ ಹಾಗೂ ಇದು ಕೇಂಬ್ರಿಡ್ಜ್ ರೀಜನ್ ಅವರಿಗೆ ಎರಡು ಸಾವಿರದ ಹದಿನೈದರಲ್ಲಿ ಅವರು ಗ್ರ್ಯಾಂಡ್ ರಿವರ್ Kannada ಅಸೋಸಿಯೇಷನ್ ಅನ್ನು ಪ್ರಾರಂಭ ಮಾಡಿದರು.
ಒಂದೆರಡು ನಮ್ಗಾಗಿ ವೀಕ್ಷಕರಿಗಾಗಿ ಹೇಳ್ಬಿಡಿ. ರೈಟ್ ರೈಟ್
ಸೊ ಕೊನೆಗೆ ಏನಂತಂದರೆ ಇದು ಕೋವಿಡ್ ಟೈಮಲ್ಲಿ ನನಗೆ ಸ್ವಲ್ಪ ಆಫೀಸ್ನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸ್ವಲ್ಪ ಕಡಿಮೆ ಆಯಿತು. ಸೊ ಆ ಟೈಮಲ್ಲಿ ನಂದಕುಮಾರ್ ಅವರು ಸಜೆಸ್ಟ್ ಮಾಡಿದರು, ನಮ್ಮದು Kannada ಅಕಾಡೆಮಿ ಥ್ರೂ ನಾವು Kannada ಶಾಲೆಯನ್ನು ಈ ಈ ರೀಜನಲ್ಲಿ ಪ್ರಾರಂಭ ಮಾಡುವ ಅಂತ.
ಹಾ ಹಾ ಹ್ಮ್ ಹ್ಮ್
ಯಾಕಂದರೆ ಆ ಟೈಮಲ್ಲಿ ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಮಕ್ಕಳು ಮನೆಯಲ್ಲೇ ಇದ್ದರು.
ಮನೇಲೇ ಇದ್ರು. ಹಾ
ಅದೇ ಟೈಮಲ್ಲಿ ನಮಗೆ Kannada academy U S A ಅವರು ನಮಗೆ ಗೂಗಲ್ ಪ್ಲಾಟ್ಫಾರ್ಮ್ನಲ್ಲಿ ತುಂಬ ಸಪೋರ್ಟ್ ಮಾಡಿದರು.
ಸೌಲಭ್ಯತೆ. ಹಾ ಹ್ಮ್ ಹ್ಮ್
ಸೊ ಹಾಗಾಗಿ ನಂದಕುಮಾರ್ ಅವರನ್ನು ಕೇಳಿಕೊಂಡು ನೀವು ಅದನ್ನು ಸ್ವಲ್ಪ ಹ್ಯಾಂಡಲ್ ಮಾಡ್ತೀರಾ ಅಂತ. ಸೊ ಆಯಿತು ಅಂತ ಹೇಳ್ಕೊಂಡು ನಾವು ಸ್ವಲ್ಪ ಅದನ್ನು ಸ್ಟಾರ್ಟ್ ಮಾಡಿದೆವು.
<laughs> Very nice.
ಹಾಗೆ ನಮ್ಮ ಈ ಜಿ ಆರ್ ಕೆ ಸಂಘದ ಥ್ರೂ ಈಗ ನಾವು ನೂರಕ್ಕೂ ಅಧಿಕ ಮಕ್ಕಳು ನಮ್ಮ ಸ್ಕೂಲಿಂದ Kannada ಕಲಿತಾ ಇದ್ದಾರೆ.
ಖಂಡಿತ ಸರ್, ಅದಕ್ಕೆ ನಮ್ಗೆ ಹೆಮ್ಮೆ ಇದೆ. ಆ ಇದುವರೆಗೂ ನೀವು ಕೊನೆಯ ಪ್ರಶ್ನೆ ನಂದು, ಇದುವರೆಗೂ ಎಷ್ಟು ಜನ ಮಕ್ಕಳಿಗೆ ನೀವು ರಿಸರ್ಚ್ ಅಲ್ಲಿ, ನೀವು ಆಸ್ ಎ ಪ್ರೊಫೆಸರ್ ನಿಮ್ಮ ಅಂಡರ್ ಗೈಡೆನ್ಸ್ ಅಲ್ಲಿ ಎಷ್ಟು ಜನ ಮಕ್ಕಳಿಗೆ ನೀವು ಥೀಸಿಸ್ ನ ಅಕ್ಸೆಪ್ಟ್ ಮಾಡಿದೀರಿ?
ಹೌದು ಹೌದು ಹೌದು, ಸರಿ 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 ಸರಿ. ಹಾಂ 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 ಹೌದು, ಸರಿ ಸರಿ ಸರಿ.
ಆ, ಅದು ಒಂದು ನಂಬರ್ ನೀವು ಕೊಟ್ರೆ ನಮ್ಗೂ ಹೇಳಲಿಕ್ಕೆ ಖುಷಿ ಆಗತ್ತೆ.
ಹಾಂ, ಅದೇ ಅದೇ ನಂಬರ್ ಈಗ ಅರವತ್ತಕ್ಕೂ ಜಾಸ್ತಿ ಇದೆ number.
Oh very nice sir, so so sweet of you.
ಹೌದು ಹೌದು.
ನಿಮ್ಮಂತ ಪ್ರಾಧ್ಯಾಪಕರಿದ್ರೆ ಸಾವಿರಾರು ಮಕ್ಕಳು ಕಲೀಲಿಕ್ಕೆ ಇಚ್ಛೆ ಪಡ್ತಾರೆ.
Thank you thank you thank you Ashwin ಅವರೇ, thank you.
Thank you so much sir. ನನ್ನ ಕೊನೆಯ ಪ್ರಶ್ನೆ ಎಲ್ಲಾ ಸಾಧಕರಿಗೂ ಕೇಳೋ ಹಾಗೆ, ನಮ್ಮ ನಿಮ್ಮ ಸಂದರ್ಶನ ವೈಯಕ್ತಿಕವಾಗಿ ಈ ಪ್ರೋಗ್ರಾಮ್ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿದ್ರೆ ನಮಗೂ ಖುಷಿ ಆಗತ್ತೆ, ವೀಕ್ಷಕರಿಗೂ ಹೆಲ್ಪ್ ಆಗತ್ತೆ.
ಹೇಳಿ ಹೇಳಿ ಹೇಳಿ. ಸರಿ ಸರಿ, ಖಂಡಿತ ಖಂಡಿತ ಖಂಡಿತ. ಅದೇ ಅಶ್ವಿನಿ ಅವರೇ, ಅದೇ ನೀವು ಇಲ್ಲಿ ಇಲ್ಲಿ ಬಂದು ಕರ್ನಾಟಕದಿಂದ ಕೆನಡಾಕ್ಕೆ ಬಂದು ಈಗ ನೀವು ನಮ್ಮ Kannada ಈ ರೇಡಿಯೋ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮೆಲ್ಲ ವೀಕ್ಷಕರಿಗೆ ನಮ್ಮ ಕೆನಡಾದಲ್ಲಿರೋ Kannada ಬಂದವರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀರಿ. ಇದು ಸಹ ನಿಮ್ಮದು ಥ್ಯಾಂಕ್ಲೆಸ್ ಸರ್ವಿಸ್ ಅಂತ ಹೇಳಿದರೆ ಇದರಲ್ಲಿ ಅಗತ್ಯವೇ ಇಲ್ಲ.
Thank right sir, <laughs> thank you.
ಯಾಕಂದರೆ ನಿಮ್ಮ ಈ ಯೂಟ್ಯೂಬ್ ಮೂಲಕ ಇದು ಎಷ್ಟೋ ಜನ ಕನ್ನಡಿಗರಿಗೆ ಮಾಹಿತಿ ತಲುಪುತ್ತದೆ.
ಮಾಹಿತಿ ತಲುಪತ್ತೆ.
ಹಾಗಾಗಿ ಅವರಿಗೊಂದು ಕೆನಡಾದಲ್ಲಿರೋ ಕನ್ನಡಿಗರು ಏನು ಮಾಡ್ತಿದ್ದಾರೆ ಒಂದು ಗೊತ್ತಾಗ್ತದೆ.
ರೈಟ್.
ಅದೇ ಅಷ್ಟೇ, ನಾವು ಹಿಂದೆ ಬಂದಾಗ ಇಲ್ಲಿ ಕನ್ನಡದವರು ಜಾಸ್ತಿ ಇರಲಿಲ್ಲ. ನಾನು ಎಡ್ಮಂಟಲ್ಲಿ ಬಂದಾಗ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಅಲ್ಲಿ ಒಂದು ಇಂಡಿಯನ್ ಸ್ಟೋರ್ ಇತ್ತು, ಮತ್ತು ಇಂಡಿಯನ್ಸ್ ಅವರ ಪಾಪ್ಯುಲೇಷನ್ ತುಂಬ ಕಡಿಮೆ ಇತ್ತು.
ಹ್ಮ್ ಹ್ಮ್ ಅದೇ ಕಡಿಮೆ ಇತ್ತು.
ಇವನ್ ನಮ್ಗೆ ಇವತ್ತಿಗೂ ಗೊತ್ತಿದೆ, ನಾವು ಒಂದು ಇಂಡಿಯನ್ ಫುಡ್ ನಮಗೆಲ್ಲ ಸಿಗ್ತಿದೆ ಅಂತ ಹೇಳಿ ನಾವು ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಅಲ್ಲಿ ಒಂದು ಪ್ರಸಾದ ಸಿಗ್ತಿತ್ತು.
ಪ್ರಸಾದನಾದ್ರು
ಇಲ್ಲದಿದ್ರೆ ತುಂಬ ಕಷ್ಟ ನಮಗೆ.
ರೈಟ್
ಸೊ ಆಗಿನ ಕಾಲದ ಹಾಗಾಗಿ ಈಗ ಈಗಿಂದ ಈಗಂತೂ ನಮ್ಮ ಟೊರೊಂಟೊ ಸೈಡಲ್ಲಿ ಕನ್ನಡದವರು ಎಲ್ಲ ಕಡೆ ಇದ್ದಾರೆ. ನಿಮಗೆ ನಮ್ಮ ಫುಡ್ಡು ಎಲ್ಲವೂ ಸಿಗ್ತದೆ, ಕಲ್ಚರ್ ಎಲ್ಲವೂ ಸಿಗ್ತದೆ. ಮತ್ತು ನಮ್ಮದಲ್ಲಿ ಕೆ ಎಸ್ ಟಿ ಅಂತ ಇದೆ, ಮತ್ತು ಇಲ್ಲಿ ನಮ್ಮದಲ್ಲಿ ಜಿ ಆರ್ ಕೆ ಇದೆ. ಸೊ ಹಾಗಾಗಿ ನಿಮಗೆ Kannada ಸಾಹಿತ್ಯ ಮತ್ತು ಕಲೆ ಇಲ್ಲಿ ನಮಗೆ ಸಿಗ್ತದೆ.
ರೈಟ್ ಹ್ಮ್ ಹ್ಮ್
ಅದಷ್ಟೇ ಅಲ್ಲದೆ ನಮಗೆ ನಾವು Kannada ಮಾತಾಡ್ತಾ ಇದ್ದೇವೆ.
ರೈಟ್.
ಸೊ ಕೆಲವರಿಗೆಲ್ಲ ಅಲ್ಲಿ ಇಂಡಿಯಾಲಿರುವಾಗೆ ಇರ್ಬೋದೇನೋ, ಅವರು ಕೆನಡಾಲಿದ್ದಾರೆ ಮಕ್ಕಳಿಗೆ Kannada ಬರ್ತದ ಮಾತಾಡ್ತಾರೋ ಇಲ್ಲವೋ ಏನೋ ಅಂತ ಹೇಳಿ.
ಇಂಗ್ಲಿಷ್ ಅಲ್ಲಿ ಮಾತಾಡೋದು ನೀವು ಕನ್ನಡದಲ್ಲಿ ಮಾತಾಡ್ತೀರಾ ಅನ್ನೋ ಆಶ್ಚರ್ಯಕರ ಚಿಹ್ನೆನ ಉಪಯೋಗಿಸ್ತಾರೆ ಅವರು.
ಹೌದು, ಮಾತಾಡ್ತೀರಾ ಅಂತ, ಹೌದು, ಒಂದು ಚಿಹ್ನೆ ಬರ್ತದೆ. ಸೊ ಸೊ ಹೌದು. ಸೊ ಹಾಗೆ ಅದೇ ಅಶ್ವಿನಿ ಅವರೇ, ನೀವು ಇಂಥ ಉತ್ತಮ ಕೆಲಸ ಮಾಡ್ತಿದ್ದೀರಿ. ಸೊ ನಿಮ್ಮ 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 ಕಾರ್ಯಕ್ಕೆ ತುಂಬ ಶುಭವಾಗಲಿ ಹಾಗೂ ಇನ್ನೂ ಅನೇಕ ಜನ Kannada ಸಾಧಕರು ನಿಮ್ಮ ಪ್ರೋಗ್ರಾಮಿಗೆ ಬರಲಿ ಅಂತ.
Thank you so much sir.
ಕೇಳ್ಕೊಳ್ತೇನೆ. Thank you
ಕೃಷ್ಣನ ಕೃಪಾ ಕಟಾಕ್ಷವೋ ಅಥವಾ ಧನ್ವಂತ್ರಿಯ ಶ್ರೀರಕ್ಷೆಯೋ, ಆ ನಿಮ್ಮಂತ ಮಹಾನ್ ಪುರುಷರನ್ನ ಪಡೆದ ಭೂತಾಯಿ ಧನ್ಯಳು.
thank you thank you
ನಿಮ್ಮ ಈ ಸಂಶೋಧನಾ ಕಾರ್ಯ ಆ ಹೀಗೆ ಸಾವಿರಾರು ವರ್ಷ ನಿರಂತರವಾಗಿ ಸಾಗ್ತಾ ಇರ್ಲಿ, ಹಲವಾರು ಮಕ್ಕಳ ಭವಿಷ್ಯಕ್ಕೆ ದಾರಿದೀಪವಾಗಿ ಇರಿ. ಆ ನಿಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಯಶಸ್ಸನ್ನು ಆ ಶ್ರೀಕೃಷ್ಣ, ಉಡುಪಿಯ ಶ್ರೀಕೃಷ್ಣ ಉಂಟು ಮಾಡ್ಲಿ ಅಂತ ಹೇಳಿ ನಾವು ನಿಮ್ಮ ನಿಮ್ಗೆ ಶುಭವನ್ನ ಕೋರೈತೇವೆ.
thank you.
Thank you so much sir.
ಧನ್ಯವಾದಗಳು. Thank you Sachin ಅವರೇ. Thank you thank you thank you.